Yash Dayal RCB ತಂಡದ ಎಡಗೈ ಬೌಲರ್. ಯಶ್ ದಯಾಳ್ಗೆ ಕ್ರಿಕೆಟ್ನಲ್ಲಿ ಮರುಜೀವನ ಕೊಟ್ಟಿದ್ದು ಅಂದ್ರೆ ಅದು RCB. ಸದ್ಯ ಟೀಮ್ ಇಂಡಿಯಾದಲ್ಲಿ ಸ್ಥಾನ ಪಡೆದಿರೋ Yash Dayal ಬಾಂಗ್ಲಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಟೀಮ್ ಇಂಡಿಯಾ ಪರ ಪಾದಾರ್ಪಣೆ ಮಾಡೋದಕ್ಕೆ ಎದುರು ನೋಡುತ್ತಿದ್ದಾರೆ. ಇಂತಹ Yash Dayal RCBಯಲ್ಲಿ ಸಕ್ಸಸ್ ಪಡೆದಕ್ಕೂ ಮುನ್ನ ಆತನ ಪರಿಸ್ಥಿತಿ ಭಿನ್ನವಾಗಿತ್ತು. ಅದು 2023ರ IPLನಲ್ಲಿ. ಹೌದು, ಆ ಒಂದು ಕೆಟ್ಟ ದಿನ ಆತನ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟಿತ್ತು. 2023ರಲ್ಲಿ ಗುಜರಾತ್ ತಂಡದ ಪರ ಆಡಿದ್ದ Yash Dayal KKR ವಿರುದ್ಧದ ಪಂದ್ಯದಲ್ಲಿ ರಿಂಕು ಸಿಂಗ್ ವಿರುದ್ಧ 5 ಬಾಲ್ಗಳಲ್ಲಿ 5 ಸಿಕ್ಸರ್ ಸಿಡಿಸಿಕೊಳ್ಳುವ ಮೂಲಕ ಕೆಟ್ಟ ಬೌಲರ್ ಅನ್ನೋ ಟೀಕೆಗೆ ಗುರಿಯಾಗಿದ್ರು. ಆ ನಂತರದಲ್ಲಿ ಸಾಕಷ್ಟು ಟೀಕೆಗಳನ್ನು ಎದುರಿಸಿದ Yash Dayal ತನ್ನ ಕ್ರಿಕೆಟ್ ಕೆರಿಯರ್ ಮುಕ್ತಾಯವಾಯಿತು ಅಂತ ಅಂದುಕೊಂಡು ಬಿಟ್ಟಿದ್ರು. ಆದ್ರೆ ಯಶ್ ದಯಾಳ್ಗೆ 2.0 ಶುರುವಾಗಿದ್ದು 2024ರ IPLನಲ್ಲಿ, ಅದು ಕೂಡ RCBಯಲ್ಲಿ. ಹೌದು, 5 ಬಾಲ್ಗೆ 5 ಸಿಕ್ಸರ್ ಸಿಡಿಸಿಕೊಂಡು ಟೀಕೆಗೆ ಗುರಿಯಾಗಿದ್ದ Yash Dayal ಅವರನ್ನು RCB 5 ಕೋಟಿ ಮೊತ್ತಕ್ಕೆ ಖರೀದಿ ಮಾಡಿತ್ತು. ಈ ವೇಳೆ RCB ನಿರ್ಧಾರವನ್ನು ಸಾಕಷ್ಟು ಜನ ಟೀಕೆ ಮಾಡಿದ್ರು. ಆದ್ರೆ ದಯಾಳ್ RCB ಮ್ಯಾನೇಜ್ಮೆಂಟ್ನ ನಂಬಿಕೆಯನ್ನು ಹುಸಿ ಮಾಡಲಿಲ್ಲ. 2024ರ IPLನಲ್ಲಿ ಕಮಾಲ್ ಮಾಡುವ ಮೂಲಕ ಯಶಸ್ಸು ಕಂಡಿದ್ದಲ್ಲದೆ ಎಲ್ಲರ ಮನಗೆದ್ದಿದ್ರು. ಆದ್ರೆ 2023ರಲ್ಲಿ ಕೆಟ್ಟ ಪ್ರದರ್ಶನದಿಂದ ಸೋತಿದ್ದ ದಯಾಳ್ 2024ರಲ್ಲಿ ಯಶಸ್ಸು ಕಾಣೋದಕ್ಕೆ ಕಾರಣ ಏನು? ನನ್ನ ಯಶಸ್ಸಿಗೆ ಕಾರಣವಾದ ವ್ಯಕ್ತಿ ಯಾರು? ಆ 5 ನಿಮಿಷ ನನ್ನ ಬದುಕನ್ನು ಬದಲಾಯಿಸಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಇದೀಗ ಮಾತನಾಡಿದ್ದಾರೆ. 2024ರಲ್ಲಿ Yash Dayal ಸಕ್ಸಸ್ ಕಾಣೋದಕ್ಕೆ ಪ್ರಮುಖ ಕಾರಣಕರ್ತ ಅಂದ್ರೆ ಅದು ನಮ್ಮ ವಿರಾಟ್ ಕೊಹ್ಲಿ. ಹೌದು, ವಿರಾಟ್ ಕೊಹ್ಲಿ ಹೇಳಿದ ಆ ಒಂದು ಮಾತು ಮತ್ತು ಸಲಹೆ ನನ್ನ ಕ್ರಿಕೆಟ್ ಬದುಕನ್ನೇ ಬದಲಾಯಿಸಿ ಬಿಟ್ಟಿತ್ತು ಅನ್ನೋ ಮಾತನ್ನ ಇದೀಗ Yash Dayal ಹೇಳಿಕೊಂಡಿದ್ದಾರೆ. ನಾನು RCB camp ಸೇರಿದಾಗ ನನ್ನ ಬಳಿ ಬಂದ ವಿರಾಟ್, ನಿನ್ನ ಜೊತೆ ಕೆಲಸ ಇದೆ, 5 ನಿಮಿಷ ರೂಮ್ಗೆ ಬಾ ಅಂತ ಕರೆದಿದ್ರು. ನಾನು ಅವರ ರೂಮ್ಗೆ ಹೋದ ಮೇಲೆ ಸೋಫಾ ಮೇಲೆ ಕುಳಿತಿದ್ದ ವಿರಾಟ್, ರಿಂಕು ಜೊತೆ ನಡೆದ ಆ ಒಂದು ಘಟನೆ ಅದು ಆಟದ ಭಾಗವಷ್ಟೇ, ಆ ಬಗ್ಗೆ ನೀನು ಚಿಂತಿಸಬೇಡ, ನಾವು ಇಡೀ ಸೀಸನ್ ನಿನ್ನ ಬೆಂಬಲಿಸುತ್ತೇವೆ, ಇದೇ ಕಾರಣಕ್ಕೆ ನಾವು ನಿಮ್ಮನ್ನು ಖರೀದಿ ಮಾಡಿದ್ದೇವೆ, ನೀನು ಉತ್ತಮ ಪ್ರದರ್ಶನ ನೀಡು ನೀಡದಿರು, ನೀನು ಗ್ರೌಂಡ್ಗೆ ಹೋದಾಗ ಯಾವಾಗಲೂ ಸಂತೋಷದಿಂದ ಹಾಗೂ ಉತ್ಸಾಹದಿಂದ ಇರು ಅನ್ನೋ ಸಲಹೆಯನ್ನ ನೀಡಿದ್ರು. ಆ ಒಂದು ಸಲಹೆ ನನ್ನನ್ನು ಸೀಸನ್ 17ರಲ್ಲಿ ಉತ್ತಮ ಪ್ರದರ್ಶನ ತೋರೋದಕ್ಕೆ ಸಹಾಯ ಮಾಡಿತು. ಅಲ್ಲದೆ ನಾನು ಅಲ್ಲಿಂದ ಸಕ್ಸಸ್ ಕಾಣೋದಕ್ಕೆ ಸಹಕಾರಿಯಾಯಿತು, ಟೀಮ್ ಇಂಡಿಯಾಗೆ ಬರಲು ಕಾರಣವಾಯಿತು ಅನ್ನೋ ಮಾತುಗಳನ್ನ ಹೇಳಿಕೊಳ್ಳುವ ಮೂಲಕ ನನ್ನ ಸಕ್ಸಸ್ಗೆ ಕಾರಣವಾಗಿದ್ದು ವಿರಾಟ್ ಕೊಹ್ಲಿ ಅನ್ನೋ ಮಾತನ್ನ Yash Dayal ಇದೀಗ ಹೇಳಿಕೊಂಡಿದ್ದಾರೆ.